10 ಮೃಗಾಲಯದಲ್ಲಿ ಒಂದು ದಿನ. ನಾವೆಲ್ಲರೂ ಇವತ್ತು ಮೃಗಾಲಯಕ್ಕೆ ಹೋಗೋಣ. ಅಂದು ಮಕ್ಕಳಿಗೆಲ್ಲರಿಗೂ ಸಂತಸವೋ ಸಂತಸ. ನೀವೆಲ್ಲರ ಊರಿಗತ್ತು ಹೋಗುವಾಗ ನಾವು ಊರಿಗೆ ಹೋಗ್ತೀನಿ ಮಾಡ್ತೀರಲ್ಲ, ಅವರು ಹಂಗ, ಅವ್ರಿಗೂ ಹಂಗ ಸಂತೋಷವಾಗಿರ್ತತ್ತ. ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ಮೃಗಾಲಯಕ್ಕೆ ಹೊರಟಿದರು. ಅವರು ಶಿಕ್ಷಕರೊಂದಿಗೆ, ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ಮೃಗಾಲಯಕ್ಕೆ ಹೊರಟಿದ್ರು. ಅಲ್ಲೇ ಪ್ರಾಣಿ, ಪಕ್ಷಿ, ಜಲಚರ ಹೀಗೆ ಅನೇಕ ಪ್ರಾಣಿಗಳನ್ನು
ನೋಡಬಹುದು.
ಲತಾ, ಗುರುಗಳೇ, ಸೂಚನಾ ಫಲಕವೆಂದರೇನು? ಆಕಿ ಲತಾ, ಟೀಚರಿ, ಸೂಚನಾ ಫಲಕವೆಂದರೇನು ಅದ್ ಕೇಳ್ತಾ ಇರ್ತಕಿ. ಶಿಕ್ಷಕರು ಏನು ಹೇಳ್ತಾರ ಅವಾಗ, ಮಕ್ಕಳೇ, ಯಾವುದೇ ಸೂಚನೆಯನ್ನು ಒಳಗೊಂಡ ಫಲಕವೇ ಸೂಚನಾ ಫಲಕ. ಅವರು ಶಿಕ್ಷಕರು, ಅವ್ರ ಟೀಚರ್ ಇರ್ತಾರೆ ನೋಡ, ಅವರು ಯಾವುದೇ ಒಳಗೊಂಡ ಗೋರಿಲ್ಲಾ, ಚಿಂಪಾಂಜಿ ಈ ಥರ ಎಲ್ಲ ಪ್ರಾಣಿಗಳನ್ನು ಅಲ್ಲಿ ನೋಡಬಹುದು. ಶಿಕ್ಷಕಿ, ಮಕ್ಕಳೇ, ನಡೆಯುವಾಗ ಪಾದಚಾರಿ ರಸ್ತೆಯಲ್ಲೇ ನಡೆಯಿರಿ. ನೀವು ನೋಡಿರ್ತೀರಿ, ರಸ್ತೆಯಲ್ಲೇ ಬಿಳಿ ಕಲರ್ ಇರುತ್ತಲ್ಲ, ಅದ್ರ ಮೇಲೆ ಟೀಚರ್ ನಡಿ ಅಂತ ಹೇಳ್ತಾರೆ ಅವ್ರಿಗೆ. ನಡೆಯಿರಿ. ಮೊದಲು ಸೂಚನಾ ಹಾಗೂ ಭಿತ್ತಿಪತ್ರಗಳನ್ನು ಗಮನಿಸಿ. ಸೂಚನಾ ಫಲಕ ಅಂದ್ರ ಇಲ್ಲಿ ಹಾಕ್ಯಾರ, ಗೊತ್ತಾಗತ್ತಿ? ಸೂಚನಾ ಫಲಕ, ಭಿತ್ತಿಪತ್ರ. ಭಿತ್ತಿಪತ್ರಗಳ ಕಡೆಗೆ ಲಕ್ಷ್ಯ.